MALAVALLI ಪಟ್ಟಣದ ಸರ್ಕಾರಿ ಬಾಲಕಿಯರ ಹಳೆಯ ಪ್ರೌಢಶಾಲೆ ಆವರಣದಲ್ಲಿ CITU ಹಾಗೂ ಸಿಪಿಐ ಮತ್ತು ಬೀದಿ ಬದಿ ಹೋರಾಟ ಸಂಘದ ವತಿಯಿಂದ ನಡೆದ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಿಐಟಿಯ ರಾಜ್ಯ ಮುಖಂಡ ಜಿ ರಾಮಕೃಷ್ಣ ಅವರು, ದುಡಿಯುವವರಿಗೆ ದುಡಿಮೆ ಸಮಯವನ್ನು ನಿಗದಿ ಮಾಡಿಕೊಳ್ಳಬೇಕಾಗುತ್ತದೆ. ದುಡಿಯುವವರು ಬದುಕು ಹಸನಾಗುವಂತೆ ಮಾಡಲು ಸರ್ಕಾರಗಳು ಮುಂದಾಗಬೇಕು ಎಂದರು. ಪ್ರತಿಭಟನೆಯಲ್ಲಿ ಮಹದೇವಮ್ಮ, ಸುಶೀಲಾ, ಗೌರಮ್ಮ, ಸುನಂದ ಸೇರಿದಂತೆ ಬೀದಿ ಬದಿ ವ್ಯಾಪಾರಿಗಳು ಭಾಗಿಯಾಗಿದ್ದರು.
ನೋಡ್ರಿ, ಹೂ ತರಬೇಕು ಅಂತ ಹೋಗ್ತೀರಿ ಎಲ್ಲೋ, ಅದನ್ನೆಲ್ಲ ಯಾರಿಗೆ ದುಡಿತಾ ಇರೋದು? ಆ ಎಲ್ಲರ ದುಡಿಮೆಯನ್ನ ಲೆಕ್ಕ ಹಾಕೇನೆ ತಲಾದಾಯ ಅಂತೇಳಿ ನಿಮಗೂ ಲೆಕ್ಕ ಹಾಕೋದು. ನಿಮ್ಮೆಲ್ಲರ ದುಡಿಮೆ ಮಾಡ್ತಕ್ಕಂಥ karnataka ದಲ್ಲಿ ದುಡಿಮೆ ಮಾಡೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯ ತಲಾ ಆದಾಯ 2 ಲಕ್ಷ ಚಿಲ್ಲರೆ ರೂಪಾಯಿ ಇದೆ. ಅಂದರೆ ಇಡೀ ಎಲ್ಲರೂ ದುಡಿಮೆ ಮಾಡೋದ್ರಿಂದ ಅಷ್ಟು ಹಣ ಬರ್ತಾ ಇದೆ. ಆ ದುಡಿಮೆ ಸಮಾನವಾಗಿ ಸಿಗ್ತಾ ಇದೆಯಾ?